ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಅಮ್ಮ ಮಗ ಇಬ್ರು ಕೂಡ ಭೇಟಿ ಆಗ್ಬಿಟ್ರು. ಅಮ್ಮ ಮಗ ಮಾತನಾಡ್ಬಿಟ್ರು. ಓ ಮೈ ಗಾಡ್, ಕರ್ಣ ಮತ್ತೆ ಅವರ ಸ್ವಂತ ಅಮ್ಮ ಅನುರಾಧ ಟೀಚರ್ ಅವರ ಭೇಟಿ ಆಯ್ತಾ ಆಗೋದ್ರ ಜೊತೆಗೆ ಅರುಂಧತಿ ಮತ್ತು ಅನುರಾಧ ಭೇಟಿ ಆಗ್ತದೆ. ಓ ಮೈ ಗಾಡ್, ಏನಾಗ್ತದೆ ಇಲ್ಲಿ? ಅನುರಾಧಾಗ ಅರುಂಧತಿ ಬಗ್ಗೆ ಎಲ್ಲ ಕೂಡ ಗೊತ್ತಿದ್ಯಾ? ಯಾವ ರೀತಿಯ ಒಂದು ಟ್ವಿಸ್ಟ್ನ ಜೊತೆಗೆ ಕತೆ ಮುಂದೆ ಸಾಗ್ತಾ ಇದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ತುಂಬ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದಾರೆ ಗ್ರೀಷ್ಮ, ನಳಿನ ಹಾಗೆ ವನುಜ ಮೂವರು ಕೂಡ. ನಾನು ಹೇಳಿದಾಗೆ ಎಲ್ಲ ಕಡೆ ಅಂಟಿಸಿದ್ರಿ ಅಲ್ವಾ, ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆಗಬಾರ್ದು. ಎಲ್ಲ ಆದಮೇಲೆ ನಿಮ್ಮ ಬ್ಯಾಂಕ್ಗೆ ಈಗ ದುಡ್ಡನ್ನು ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಫುಲ್ ಖುಷಿಯಾಗಿದ್ದಾರೆ ವನುಜ. ನೋಡ್ತಾ ಇರುವ ಆರಾಧನಾ, ಅದು ಹೇಗೆ ನೀನು ನೆಮ್ಮದಿಯಾಗಿರ್ತೀಯ, ಹೇಗೆ ಅವಮಾನ ಆಗತ್ತೆ ಇವತ್ತು ಅಂತ, ಯಾರೂ ಕೂಡ ನಿನ್ನನ್ನು ಬಚಾವ್ ಮಾಡೋಕ್ಕಾಗೋದಿಲ್ಲ ಇವತ್ತು ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಅವ್ರ ಗಂಡ ಕೇಳಿಸ್ಕೊಂಡ್ ಬರ್ತಾರೆ, ಏನಪ್ಪ ಇದು, ಏನು ಮಾಡೋಕೆ ಹೊರಟಿದ್ದಾಳೆ ಅಂತ ಅನ್ಕೊಂಡಿದ್ದೆ, ಏನು ಮಾಡ್ತಿದ್ಯಾ ವನುಜ? ಯಾವಾಗಲೂ ಕೂಡ ದೇವಸ್ಥಾನದ ಗಂಟೆ ಕಿರ್ಚು ಹಾಗೆ ಕಿರ್ಚ್ತಾ ಇದ್ದ, ಆದರೆ ಇವತ್ತು ನೋಡಿದ್ರೆ ಹಾಗೆ ಸೈಲೆಂಟ್ ಆಗಿಬಿಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಏನೂ ಇಲ್ಲ ಅಪ್ಪ, ಸುಮ್ಮನೆ ಯಾವಾಗಲೂ ಕೂಡ ನಿಮ್ಗೆ ಇದೇ ಆಗೋಯ್ತು ಅಲ್ವಾ ಅಂತ ಹೇಳ್ತಿದ್ರೆ, ಹಾಗಲ್ಲ, ಏನು ಮಾಡಿ ಮನೆಯಾಳ್ ಕೆಲಸ ಮಾಡೋಕೆ ಹೊರಡ್ತಿದ್ಯಾ ಅಂತ ಅಷ್ಟೇ ಅಂತ ಕೇಳ್ತಿದ್ರೆ, ನೀವೇನು ಸಾಚ ಅಂತಾನ, ನೀವೇನು ಅಂತ ಗೊತ್ತಿಲ್ವಾ? ನಾನೇನಾದರೂ ಸುಮ್ಮನೆ ಇದ್ದಿದ್ರೆ ಇವತ್ತು ನಾನು ಈ ಜೀವನ ನೋಡ್ತಾ ಇರಲಿಲ್ಲ, ನಿಮ್ಮ ಜೊತೆ ಮಿಡಲ್ ಕ್ಲಾಸಲ್ಲಿ ಯಾವ ಸ್ಥಿತಿಲಿ ಇರ್ತಿದ್ದೆ ಅನ್ನೋದು ನೆನಪಿದೆ ಅಲ್ವಾ? ನೀವೇನೋ ಸಾಚ ಅನ್ನೋ ಹಾಗೆ ನನ್ನ ಬಗ್ಗೆ ಮಾತಾಡೋಕೆ ಬರಬೇಡಿ ಅಂತ ವನಜ ಹೋಗ್ತಾರೆ. ಇದರಿಂದ ನಮಗೆ ಗೊತ್ತಾಗೋದು ಇಷ್ಟು ದಿನ ವನಜ ಅವ್ರ ಗಂಡ ತುಂಬ ಸಭ್ಯ, ಮಹಾನುಭಾವ, ಒಳ್ಳೆ ವ್ಯಕ್ತಿ ಅಂತ. ಆದರೆ ನೀವೇನು ಅಂತ ನನಗೆ ಗೊತ್ತಿಲ್ವಾ, ನೀವೇನು ಸಾಚಾನ ಅಂತ ಕೇಳ್ತಾರೆ. ಜೊತೆಗೆ ನೀವು ಎಂಥವ್ರು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ ವನಜ. ಅಂದರೆ ಇಲ್ಲಿ ಗೋಮುಖ ವ್ಯಾಘ್ರ ಅಂತ ಅನ್ನಿಸ್ತದೆ, ಎರಡು ಮುಖ ಹಾಕೊಂಡಿದ್ದಾರೆ ಅನ್ನೋದು ತುಂಬ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ ವನಜ ಅವರ ಗಂಡ. ತದನಂತರ ಈ ಕಡೆ ಆಯಿ ಕೂತ್ಕೊಂಡಿರ್ತಾರೆ. ಈ ಕಡೆ ಅರುಂಧತಿ ಹತ್ರ ನಾದ್ನಿ ಕೂಡ ವನಜ ಅವರು ಬರ್ತಾರೆ. ನಂತರ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಸಿದ್ಧವಾಗಿದ್ದಾರೆ. ಈ ಕಡೆ ಆಯಿ, ನೀವಿನ್ನೂ ಕೂಡ ರೆಡಿ ಆಗಿಲ್ವಾ, ದೇವಸ್ಥಾನಕ್ಕೆ ಬರ್ತಿಲ್ವಾ ಅಂತ ಅರುಂಧತಿ ಕೇಳ್ತಿದ್ರೆ, ಇಲ್ಲ ನಾನು ಯಾಕೆ ಬರ್ಲಿ, ಆ ಕರ್ಣನ್ಗೋಸ್ಕರ ಪೂಜೆ ಮಾಡಿಸ್ತಿರೋ ದೇವಸ್ಥಾನಕ್ಕೆ ಅಂತ ಆಯಿ ಕೇಳ್ತಿದ್ದಾಗೆ ಕರ್ಣ ಬರ್ತಾರೆ. ಕರ್ಣ ಬಂದಿದೆ, ಅಯ್ಯೋ ಆಯಿ ನೀವೇನೂ ಮಾಡಬೇಡಿ, ಜಸ್ಟ್ ಬನ್ನಿ, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇದ್ರೆ ಅಷ್ಟೇ ಸಾಕು ಅಂತ ಕರ್ಣ ತುಂಬ ಪ್ರೀತಿಯಿಂದ ಹೇಳ್ತಿದ್ರೆ, ಅಯ್ಯೋ ಕರ್ಣ, ಆಯಿ ಎಲ್ಲಿ ಬರೋಕ್ಕಾಗತ್ತೆ, ಅವ್ರಿಗೆ ಹೊಟ್ಟೆ ಊರಿ ಎಲ್ಲ ಇದೆ, ಪಾಪ ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಪಾಪ ಮಜ್ಜಿ ಕೂಡ ಹೌದಾ ಅಂದಾಗ, ಹೌದು ಹೌದು ನಾನು ಮನೇಲೇ ಇರ್ತೀನಿ ಅಂತ ಆಯಿ ಹೇಳ್ತಾರೆ. ಆಯಿ ಎಂಥವ್ರು ಅಂತ ಎಲ್ರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಪಾಪ ಕರ್ಣ ಒಳ್ಳೆಯವನು, ಎಲ್ಲರನ್ನ ಕೂಡ ಒಳ್ಳೆ ರೀತಿ ಒಳ್ಳೆ ದೃಷ್ಟಿಯಿಂದಾನೇ ನೋಡ್ತಾನೆ. ತದನಂತರ ಸರಿ ಆಯಿತು ಅಂತ ಹೇಳಿ ಎಲ್ಲ ಹೋಗ್ತಾರೆ. ಈ ಕಡೆ ಆಯಿ ಅಂತೂ ಇವನು ಯಾರು ಅಂತ, ಇವನು ಪೂಜೆ ಮಾಡಿಸೋದಕ್ಕೆ ನಾನು ಹೋಗ್ಬೇಕಂತ, ಇವನೇ ನನ್ನ ಮೊಮ್ಮಗನ ಅಂತ ಹೇಳಿ ಮೂಗು ಮುರಿತಿದ್ದಾರೆ. ಇಲ್ಲಿ ಆಯಿ ಕೂಡ. ತದನಂತರ ಆ ಕಡೆ ತಗೊಂಡ್ರೆ ಸಾಹಿತ್ಯ ತನ್ನ ಕಾಲೇಜ್ಗೆ ಹೋಗೋಕೆ ಸಿದ್ಧವಾಗಿದ್ದಾಳೆ. ಅದರ ನಡುವೆ ಇಲ್ಲಿ ಕರ್ಣ ಕಾಲ್ ಮಾಡ್ತಾರೆ. ಕರ್ಣ ಕಾಲ್ ಮಾಡ್ತಾರೆ ಸಾಹಿತ್ಯಗೆ. ಇನ್ನೂ ಕೂಡ ಮನೆಯಿಂದ ಹೊರಟಿಲ್ಲ, ಎಲ್ಲರೂ ಕೂಡ ಹೊರಗಡೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಸಾಹಿತ್ಯಗೆ ಕಾಲ್ ಮಾಡಿ, ಹೇಗಿದ್ರ ಏನು, ನಿನ್ನೆ ಆಗಿದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಅಲ್ಲಿ ನಿಮ್ಮ ಅನುರಾಧ ಟೀಚರ್ ಅನ್ನೋರು ಕೆಲಸ ಮಾಡ್ತಿದ್ದಾರಲ್ವಾ ಅಂತ ಕೇಳಿದಾಗ, ಹೌದು ಅವರು ಅಲ್ಲೇ ಕೆಲಸ ಮಾಡ್ತಿರೋದು, ಆದರೆ ಅವ್ರಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಬೇಗ ಹೋಗ್ಬಿಟ್ಟಿದ್ರು, ಇವತ್ತು ಬರೋ ಡೌಟು, ನಾಳೆಯಿಂದ ಬರ್ತಾರೆ ಅನ್ಸುತ್ತೆ ಅಂದಾಗ, ಅವ್ರು ನಿಮ್ಮ ಜೊತೆ ಇದ್ರೆ ಎಷ್ಟೋ ಧೈರ್ಯ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು, ಆರಾಮಾಗಿರಿ, ಏನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಸರಿ ಅಂತ ಸಾಹಿತ್ಯ ಕೂಡ ಕಾಲ್ ಕಟ್ ಮಾಡ್ತಾಳೆ. ನಂತರ ವನುಜ ಬರ್ತಾರೆ. ಯಾರು ಕಾಲ್ ಮಾಡಿದ್ದೆ ಕಾರಣ, ಏನು ವಿಷಯ ಅಂದಾಗ ಸಾಹಿತ್ಯ ಅವರು ಕಾಲ್ ಮಾಡಿದೆ ಅಂತ ಅಂತ ಹೇಳಿ ಹೋದರೆ ಯಾವಾಗಲೂ ಕೂಡ ಸಾಹಿತ್ಯ ಸಾಹಿತ್ಯ ಸಾಹಿತ್ಯ. ಇವತ್ತು ಸಾಹಿತ್ಯ ಏನಾಗುತ್ತೆ ಅಂತ ಗೊತ್ತಾ? ಖಂಡಿತ ಅವಳನ್ನ ಯಾರೂ ಕೂಡ ಬಚಾವ್ ಮಾಡೋಕ್ಕಾಗೋದಿಲ್ಲ. ಅವಳು ನನ್ನ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದ್ದಾಳೆ. ಹೇಗೆ ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಚಕ್ರವ್ಯೂಹಕ್ಕೆ ಸಿಕ್ಕಾಕೊಂಡಾಗ ಅರ್ಜುನ ಬರಬೇಕಾಯ್ತು ಕಾಪಾಡೋದಕ್ಕೆ, ಹೇಗೆ ಅರ್ಜುನ ಬರೋಕ್ಕಾಗ್ಲಿಲ್ವೋ ಹಾಗೆ ಇದರಲ್ಲಿ ನೀನು ಕರ್ಣ ಅರ್ಜುನ, ಆದರೆ ನಿನ್ನನ್ನು ಹೇಗೆ ತಡೆಗಟ್ಟಬೇಕು ಅಂತ ನನಗೊತ್ತು. ಅಂದಮೇಲೆ ಅಭಿಮನ್ಯು ಆಗಿರುವ ಸಾಹಿತ್ಯ ಹೀಗೆ ಆ ಒಂದು ಚಕ್ರವ್ಯೂಹದಿಂದ ಬರೋಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾರೆ. ನಂತರ ಗ್ರೀಷ್ಮ ಅಮ್ಮ ಇಬ್ಬರು ಕೂಡ ಸೇರಿಕೊಂಡು ಅವಳ ಫ್ರೆಂಡ್ ಕಾಲ್ ಮಾಡ್ತಾರೆ. ಅವನು ಕಾಲ್ ಮಾಡಿದೆ, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಮಾಡ್ತೀಯ ಅಲ್ವಾ, ಏನೂ ಕೂಡ ಹೆಚ್ಚು ಕಡಿಮೆ ಆಗಲ್ಲ ಅಲ್ವಾ, ಜೊತೆಗೆ ಅವತ್ತಾಗೆ ಅಷ್ಟು ಸುಲಭ ಅಲ್ಲ ಈ ಬಂದು ಬಲೂನ್ ಥರ, ಇದು ಸ್ವಲ್ಪ ರಿಸ್ಕ್ ಇರುತ್ತೆ ಅಂತ ಹೇಳ್ತಿದ್ದಾಳೆ ಇಲ್ಲಿ ಗ್ರೀಷ್ಮ. ಅಯ್ಯೋ ನೀನೇನು ಯೋಚನೆ ಮಾಡಬೇಡ, ನಾನು ನಟನ ಜೊತೆ ಮಾತಾಡಿದ್ದೀನಿ, ಅವನು ಕೂಡ ಹೆಲ್ಪ್ ಮಾಡ್ತಾನೆ ಅಂತ ಹೇಳಿದಾನೆ ಅಂತ ಹೇಳಿದಾಗ, ಆಮೇಲೆ ಹೆಚ್ಚು ಕಡಿಮೆ ಆದರೆ ನಮ್ಮ ಹೆಸರು ತೆಗಿಬಾರ್ದು ನೀನು ಅಂದಾಗ, ಅಯ್ಯೋ ನಾನು ಸಿಕ್ಕಾಕೊಳ್ಳಲ್ಲ ನೀನು ಸಿಕ್ಕಾಕೊಳ್ಳಲ್ಲ, ಆ ನಟಂಗೆ ನೆನೆ ಕೆನ್ನೆಗೆ ಬಾರಿಸಿದಾಳೆ ನಿಮ್ಮಕ್ಕ, ಅದರಿಂದ ಅವನು ಫುಲ್ಲು ಉರ್ಕೊಂಬಿಟ್ಟಿದ್ದಾನೆ, ನಾವೇ ಬೇಡ ಅಂದರೂ ಅವನಂತೂ ಬಿಡೋದಿಲ್ಲ, ಸರಿಯಾಗಿ ಮಾಡೇ ಮಾಡ್ತಾನೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ನಾವು ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳ್ತಿದ್ದಾನೆ ಇಲ್ಲಿ ಗ್ರೀಷ್ಮ ಫ್ರೆಂಡ್ ಕೂಡ. ತದನಂತರ ಇಲ್ಲಿ ಸಾಹಿತ್ಯ ಕಾಲೇಜ್ಗೆ ಹೊರಟಿದ್ರೆ ಚಿಕ್ಕಮ್ಮ ಬರ್ತಾರೆ, ಏನಿದು ಈ ರೀತಿ ಕಾಲೇಜ್ಗೆ ಹೋಗ್ತಿದ್ಯಾ, ನನ್ನ ಮಗಳು ಈ ರೀತಿ ಕಾಲೇಜ್ಗೆ ಹೋಗೋದಾ, ಇಂಥ ಡ್ರೆಸ್ ಎಲ್ಲ ಹಾಕೊಂಡು ಹೋಗ್ಬೇಡ, ಈ ರೀತಿ ಎಲ್ಲ ಹೋಗಬೇಡ, ನನ್ನ ಮಗಳು ಕಾಲೇಜ್ಗೆ ತುಂಬ ಚೆನ್ನಾಗಿ ಹೋಗಬೇಕು ಅಂತ ಹೊಸ ಬಟ್ಟೆ ಎಲ್ಲನೂ ಕೊಟ್ಟು ಯಾಕಿಷ್ಟು ಅಲಂಕಾರ ಮಾಡ್ತಿದ್ರಾ ಅಂತ ಕೇಳ್ತಾ ಇದ್ರೆ, ನನ್ನ ಮಗಳು ಮುದ್ದ ಕಾಣಿಸ್ಬೇಕು ಅಂತ ಮೇಲೆ ಹೆವಿ ಡ್ರಾಮಾ ಮಾಡ್ತಿದ್ದಾರೆ ನಳಿನ ಅವರು. ನಂತರ ಏನಕ್ಕ ಇದು ಒಳ್ಳೆ ಮದುವೆ ಮನೆಗೆ ಹೋಗೋ ಥರ ರೆಡಿ ಆಗಿದೆಯಲ್ಲ, ಕಾಲೇಜಿಗೆ ಬರ್ತಿದ್ಯಾ ಮದುವೆ ಮನೆಗೆ ಹೋಗ್ತಿದ್ಯಾ ನೀನು ಅಂತ ಗ್ರೀಷ್ಮ ಕೂಡ ಕೇಳ್ತಿದ್ರೆ, ಕಾಲೇಜ್ಗೆ ಹೋಗಿ ಬರ್ತಿದ್ದೀನಿ, ಇದನ್ನ ಎಲ್ಲ ಚಿಕ್ಕಮ್ಮನೆ ಮಾಡಿದ್ದು ಅಂತ ಹೇಳ್ತಿದ್ರೆ, ಈ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ನಳಿನ ಅವರು ಸಾಹಿತ್ಯನ ನೋಡಿ ಹೊಗಳುತ್ತಾ ಇದ್ರೆ, ಈ ಕಡೆ ಏನೋ ಮಿಸ್ಸಿಂಗ್ ಇದೆಯಲ್ಲ ಅಂತ ಅನ್ಕೊಂಡಿದ್ದೆ. ಈ ಗ್ರೀಷ್ಮ ನೀನು ಚೈನ್ ಕೊಡು ಅಂದ ತಕ್ಷಣ ಏನಮ್ಮ ಇದು ನಂದು ಅಂದಾಗ ಪರವಾಗಿಲ್ಲ ಆಯಿತು ಕೊಡು ಅಂತ ಕಿತ್ಕೋತಾರೆ. ಬೇಡ ಚಿಕ್ಕಮ್ಮ ಇದು ಪಾಪ ಗ್ರೀಷ್ಮ ಅದು ಅಂದಾಗ, ಯಾಕೆ ಗ್ರೀಷ್ಮದಾದ್ರೇನು ಅಂತ ಹೇಳ್ತಿದ್ದಾರೆ. ಈ ಕಡೆ ಇದನ್ನೆಲ್ಲ ನೋಡಿ ನನಗೆ ತುಂಬ ಖುಷಿ ಆಗ್ತದೆ, ನನ್ನ ಮನೆ ಮೊದಲಾಗ ಆಗೋದೇ ಇಲ್ವೇನು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಣ್ಣ ಇದ್ದಾಗ ನನ್ನ ಹೆಂಡತಿಗೆ ಮಗಳ ಮೇಲೆ ಎಷ್ಟು ಪ್ರೀತಿ ಇತ್ತು ಸಾಹಿತ್ಯ ಮೇಲೆ, ಆದರೆ ಮದುವೆ ವಿಷಯ ಅದೆಲ್ಲ ನಡೆದಿದ್ದೆ ಅವಳಿಗೆ ಸಾಹಿತ್ಯ ಕಂಡ್ರೆ ಆಗ್ತಿರ್ಲಿಲ್ಲ. ಮತ್ತೆ ಮೊದಲಾಗಿ ಅವಳು ಪ್ರೀತಿಸ್ತಾಳ, ನನ್ನ ಸಾಹಿತ್ಯನ ನೋಡ್ಕೋತಾಳ ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ ಮೊದಲಾಗೆ ಆಗಿರೋದನ್ನ ನೋಡಿ ನನಗೆ ತುಂಬಾ ಖುಷಿ ಆಗ್ತದೆ ಅಂತ ವೆಂಕಟೇಶ್ ಅವ್ರು ಕೂಡ ಹೇಳ್ತಿದ್ದಾರೆ. ತದನಂತರ ಇದೆಲ್ಲವನ್ನ ಕೂಡ ನೋಡೋದಕ್ಕೆ ನನ್ನ ಮಗ ವಿಶ್ವ ಇರಬೇಕಿತ್ತು ಅಂತ ತಾತ ಕೂಡ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಸಾಹಿತ್ಯ ಮಾತ್ರ ಚೈನ್ ನಂದಲ್ಲ ಅಂದಾಗ, ಏನಮ್ಮ ಅವಳು ಕೂಡ ಮನೆ ಮಗಳು, ನೀನು ಕೂಡ ಮನೆ ಮಗಳು, ಹಾಕೊಳ್ಳೋದ್ರಲ್ಲೇನು ಹಾಕೊಂಡು ಹೋಗಮ್ಮ ಅಂತ ಹೇಳ್ತಾರೆ. ಹಾಗಾಗಿ ಸಾಹಿತ್ಯ ಹಾಕೊಂಡು ಹೋಗ್ತಾಳೆ. ಆದರೆ ಇಲ್ಲಿ ಸ್ವರೂಪ್ಗೆ ಇದು ಯಾವುದನ್ನ ಕೂಡ ನಂಬೋಕೆ ಆಗ್ತಿಲ್ಲ. ಅಮ್ಮ ಸಾಹಿತ್ಯಕ್ಕನ್ನ ಇಷ್ಟೊಂದು ಪ್ರೀತಿ ಮಾಡೋದು, ಖಂಡಿತ ಇದರಲ್ಲಿ ಏನೋ ಮಸ್ಲಾತ್ ಆಗ್ತಿದೆ ಅನ್ಸುತ್ತಲ್ಲ, ಖಂಡಿತ ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ರೆ ನಂತರ ಇಲ್ಲಿ ಗ್ರೀಷ್ಮ ಬಂದಿದೆ. ಏನಮ್ಮ ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಬೇಕಾಗಿತ್ತಾ? ನನ್ನ ಚೈನ್ನ ಅವಳಿಗೆ ಯಾಕೆ ಕಿತ್ಕೊಡ್ಬೇಕಿತ್ತು? ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ತೊಗೊಂಡಿದ್ದೆ ಗೊತ್ತಾ ಅಂದಾಗ, ನಂಬಿಸ್ಬೇಕು ಅಂದರೆ ಕುರಿನ ಕೊಬ್ಬಿಸ್ಬೇಕು ಕಣೆ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು. ಏನೇ ಆದರೂ ಕೂಡ ಅದಕ್ಕೆಲ್ಲ ಅವಮಾನಕ್ಕೆ ನಾವು ಕಾರಣ ಅಂತ ಗೊತ್ತಾಗಬಾರ್ದಲ್ವ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಾರೆ ಈ ಕಡೆ ನಳಿನ ಕೂಡ. ನಂತರ ಕಾರಲ್ಲಿ ಕರ್ಣ ಮತ್ತು ಅವರಮ್ಮ ಎಲ್ಲರೂ ಕೂಡ ಹೋಗ್ತಿದ್ದಾರೆ, ಪಾಪ ಮಜ್ಜಿ ಎಲ್ಲರೂ ಕೂಡ. ನಂತರ ಈ ಕಡೆ ಅನುರಾಧ ಮಿಸ್ಗೆ ಹುಷಾರಿಲ್ಲ ಅಂದ ತಕ್ಷಣ ಕರ್ಣಂಗೆ ಮಾತಾಡಬೇಕು ಅಂತ ಅನ್ಸುತ್ತೆ. ಆ ಕಡೆ ಅನುರಾಧ ಟೀಚರ್ ಕೂಡ ತಮ್ಮ ಮಗ ಮತ್ತು ಗಂಡನ ನೋಡಿ ಫೋಟೋನ ನೋಡ್ತಾ, ಯಾವತ್ತು ನಿಮ್ಮನ್ನು ನೋಡ್ತೀನಿ, ಯಾವತ್ತು ನಿಮ್ಮನ್ನು ಭೇಟಿ ಆಗ್ತೀನಿ, ಯಾವತ್ತು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಅನ್ನಿಸ್ತದೆ. ಖಂಡಿತ ಕಾಲ ಕೂಡ ಬರುತ್ತೆ ಅಂತ ಕಾಯ್ತಿದ್ದೀನಿ ಅಂತ ಅಂತಿರ್ಬೇಕಿದ್ರೇ ಕರ್ಣ ಕಾಲ್ ಮಾಡ್ತಾರೆ. ಅಮ್ಮ ನಾನು ಕರ್ಣ ಅಂತ ಹೇಳ್ತಿದ್ದಾನೆ ಮೇಡಮ್ ಅಂತ. ಕರ್ಣ ಅಂದ ತಕ್ಷಣ ತನ್ನ ಮಗನೇ ಕಾಲ್ ಮಾಡಿಬಿಟ್ಮೇನೇನು ಅಂತ ಅನ್ನಿಸ್ಬಿಡುತ್ತೆ ಅನುರಾಧಗೆ. ಆದರೆ ಅವರು ಮಗನೇ, ಬಟ್ ಅವ್ರಿಗೆ ಗೊತ್ತಿಲ್ಲ. ನಂತರ ಹೇಳು ಕರ್ಣ ಅಂತ ಹೇಳ್ತಿದ್ರೆ, ಮೇಡಮ್ ಸಾಹಿತ್ಯವ್ರು ಹೇಳಿದ್ರು ನಿಮಗೆ ಹುಷಾರಿಲ್ಲ ಅಂತ, ಹೀಗೆ ಹೇಗಿದ್ದೀರಾ ಅಂದಾಗ ಈಗ ಆರಾಮಾಗಿದ್ದೇನೆ, ನಾಳೆಯಿಂದ ಕಾಲೇಜ್ಗೆ ಹೋಗ್ತೀನಿ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಅರುಂಧತಿಯವರು ಯಾರು ಕರ್ಣ ಅದು ಅಂದಾಗ, ಅದೇ ಅಮ್ಮ ಸಾಹಿತ್ಯ ಟೀಚರ್ ನನಗೆ ಬ್ಲಡ್ ಕೊಟ್ರಲ್ವಾ ಅವರೇ, ಅವ್ರಿಗೆ ಹುಷಾರಿಲ್ಲ ಅಂದಿದ್ರು, ಅದಕ್ಕೆ ಕಾಲಲ್ಲಿ ಮಾತನಾಡ್ತಿದ್ದೆ, ನೀನು ಕೂಡ ಮಾತನಾಡ್ತೀಯ ಅಂದಾಗ ಹಾಂ ಖಂಡಿತವಾಗ್ಲೂ ಮಾತನಾಡ್ತೀನಿ ಕೊಡು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರುಂಧತಿಯವರು ಫೋನ್ ತಗೊಂಡು ಹಲೋ ಅಂತ ಹೇಳಿದ ತಕ್ಷಣ ಅಲ್ಲಿ ಅನುರಾಧ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಯಾರು ಅನ್ನೋ ಸತ್ಯ ಅನುರಾಧಗೆ ಗೊತ್ತಿದೆ. ಹಾಗಾಗಿ ಅರುಂಧತಿ ವಾಯ್ಸ್ ಕೇಳಿದ ತಕ್ಷಣ ಅವರು ಹಾಗೆ ನಡ್ಕೋಗ್ಬಿಟ್ರು ಈ ಕಡೆ ಅನುರಾಧ. ಹಾಗಿದ್ರೆ ಇದೇ ಕಾರಣ ನನ್ನ ಮಗ ಕರ್ಣ ಅನ್ನೋ ಸತ್ಯ ರಿವೀಲ್ ಆಗ್ತದೆ ಅನುರಾಧ ಟೀಚರ್ಗೆ. ಮುಂದೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.